ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಖಾನಾವಳಿಗೆ ತುಂಬ ಜನ ಬಂದು ಸಂಪ್ರದಾಯ ಅಡುಗೆಗಳನ್ನು, ಹಳೆಯ ಅಡುಗೆಗಳನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಕೂಡ ಒಂದು ಸಂಪ್ರದಾಯ ಅಡುಗೆ ಮಾಡೋಣ ಅಂತ ಇವತ್ತು ಅಂದ್ಕೊಂಡಿದ್ದೀನಿ. ಆ ಸಂಪ್ರದಾಯ ಅಡುಗೆಯ ಹೆಸರು, ಅದೊಂದು ಸಿಹಿ ಪದಾರ್ಥ, ಅದರ ಹೆಸರು ಹಾಲ್ಬಾಯಿ ಅಂತ. ಈ ಹಾಲ್ಬಾಯನ್ನು ಯೂಶುವಲ್ ಆಗಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಮಾಡ್ತಾರೆ. ಒಂದು ಹಳೆಯ ಒಂದು ತಿಂಡಿ ಅಂತಲೇ ಅದನ್ನು ಹೇಳ್ಬೋದು. ಈ ಹಾಲ್ಬಾಯಿಗೆ ಬೇಕಾದ ಸಾಮಗ್ರಿಗಳು ಹೀಗಿದೆ: ಅಕ್ಕಿ, ತೆಂಗಿನಕಾಯಿ ತುರಿ, ಏಲಕ್ಕಿ, ಬೆಲ್ಲ ಹಾಗೂ ತುಪ್ಪ. ನೀವು ನೋಡಿದಾಗೆ ತುಂಬ ಕಡಿಮೆ ಸಾಮಗ್ರಿಗಳಲ್ಲೇ ಈ ಹಾಲ್ಬಾಯನ್ನು ತಯಾರಿಸೋದು. ಮುಂಚೆಲ್ಲ ಹಳೆಯ ನಮ್ಮ ಅಜ್ಜಿ ಕಾಲದಲ್ಲಿ ಅಥವಾ ಇನ್ನೂ ಹಿಂದಿನ ಕಾಲದಲ್ಲಿ, ನಾನು ಆವಾಗಲೇ ಒಂದ್ಸತಿ ಹೇಳಿದೆ, ಈ ಸಂಪ್ರದಾಯ ಅಡುಗೆಗಳೆಲ್ಲ ಹೇಗಾಗ್ತಾ ಇತ್ತು ಅಂದರೆ ಅವರಿಗೆ ತುಂಬ ಒಂದು ರಿಸೋರ್ಸ್ ಅನ್ನೋದು ಒಂದು ತುಂಬ ಬೇರೆ ಬೇರೆ ಸಾಮಗ್ರಿಗಳು ಇರ್ತಾ ಇರಲಿಲ್ಲ. ಮನೆಯಲ್ಲಿರುವ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡೇ ಅಕ್ಕಿ ಹೇಗಿದ್ರು ಬೆಳೀತಾ ಇದ್ರು, ತೆಂಗಿನ ಮರ ಇರ್ತಾ ಇತ್ತು, ಬೆಲ್ಲನ ತರ್ತಾ ಇದ್ರು, ಯಾಕಂದರೆ ಸಕ್ಕರೆ ಇರಲಿಲ್ಲ. ಅಂಥದ್ರಲ್ಲೇ ಉಪಯೋಗಿಸಿ ಬಹಳ ರುಚಿಯಾದ ತಿಂಡಿಗಳನ್ನು ತಯಾರಿಸ್ತಾ ಇದ್ರು. ಅದೇ ರೀತಿ ನಾನು ಕೂಡ ಇವತ್ತು ಬಹಳ ರುಚಿಯಾದ ಹಾಲ್ಬಾಯನ್ನು ತಯಾರಿಸ್ತಾ ಇದ್ದೀನಿ. ನಾವು ಈಗ ಶುರು ಮಾಡೋಣ ಅಲ್ಲ. ಮೊದಲನೇದಾಗಿ ನಾನು ಒಂದು ಮಿಕ್ಸಿ ಜಾರ್ ತಗೋತೀನಿ. ಅದಕ್ಕೆ ಇನ್ನೊಂದು ಅಕ್ಕಿನ ಒಂದು 3ರಿಂದ 4 ಗಂಟೆಯಷ್ಟು ನೆನೆಸ್ಬೇಕು ನಾವು. ಚೆನ್ನಾಗಿ ಇದು ನೆಂದಿದೆ. ಯಾವುದಾದ್ರೂ ಅಕ್ಕಿ ತಗೊಳ್ಳಿ, ಮನೇಲಿರುವಂಥದ್ದು. ಅಕ್ಕಿಯನ್ನು ಒಂದು 3/4 ಬೌಲಷ್ಟು ಅಕ್ಕಿ ತಗೊಂಡಿದ್ದೀನಿ. ಅದನ್ನು 3ರಿಂದ 4 ಗಂಟೆ ನೆನೆಸಿದ್ದೀನಿ. ಆಮೇಲೆ ಹಸಿ ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಇದು ಅಷ್ಟೇ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ತೆಂಗಿನಕಾಯಿ ಜಾಸ್ತಿ ಬೇಕು ಅಂದವರು ಇನ್ನೂ ಸ್ವಲ್ಪ ಜಾಸ್ತಿ ತಗೊಳ್ಬೋದು. ಮಾಡೋದಕ್ಕೆ ಇದು ತುಂಬ ಸುಲಭ, ಹಾಗೆ ರುಚಿ ಜಾಸ್ತಿ. ಮತ್ತು ಏಲಕ್ಕಿ ಪುಡಿಯನ್ನು ನಾನು ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಮಿಕ್ಸಿ ಜಾರಿಗೆ ಸ್ವಲ್ಪ ಒಂದು ಅರ್ಧ ಚಮಚ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಫಸ್ಟು ರುಬ್ಬಬೇಕು. ಸ್ವಲ್ಪ ನೀರು ಹಾಕ್ಕೊಂಡೆ ಅಕ್ಕಿ, ಹಸಿ ತೆಂಗಿನಕಾಯಿ ಮತ್ತು ಏಲಕ್ಕಿ ಇದನ್ನು ತಗೊಂಡು ರುಬ್ಬಿಕೊಳ್ಬೇಕು. ತುಂಬ ನುಣ್ಣಾಗಿ ರುಬ್ಬಬೇಕು, ಅಂದರೆ ತುಂಬ ನೈಸ್ಗಾಗಬೇಕು. ಈಗ ಅಕ್ಕಿ ಮತ್ತು ಕಾಯಿ ಮತ್ತು ಏಲಕ್ಕಿ ಪುಡಿ ಹಾಕಿರೋದು ನೋಡಿ, ಈ ಥರ ಚೆನ್ನಾಗಿ ನುಣ್ಣಗಾಗಬೇಕು. ಇದನ್ನು ತೆಗೆದಿಟ್ಕೊಳ್ಳೋಣ. ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ. ಏಲಕ್ಕಿ ಹಾಕಿದ್ದೀನಿ, ಹಸಿ ತೆಂಗಿನಕಾಯಿ, ಅಕ್ಕಿ. ಒಲೆ ಹಚ್ಚಿಸ್ಕೊಳ್ಳೋಣ. ಅದಕ್ಕೊಂದು ಬಾಣಲೆ ಇಟ್ಕೊಂಡು ಈ ರುಬ್ಬಿದ ಮಿಶ್ರಣವನ್ನು ನಾವು ಹಾಕ್ಕೊಳ್ಳೋಣ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಬೇಕು. ಈಗ ನಾನು ಎಷ್ಟು ಹಾಕ್ಕೊಂಡಿದ್ದೀನಲ್ವಾ, ಒಂದು ಮಿಕ್ಸಿಯಲ್ಲಿ ಹಾಕದೆ ಒಂದು 2 ಕಪ್ ಇರ್ಬೋದು, ಅದಕ್ಕೆ ಇನ್ನೂ ಒಂದಿಷ್ಟು ಒಂದು 2 ಕಪ್ಪಿನಷ್ಟು ಬೇಕಾಗತ್ತೆ. ಆ ನೀರನ್ನು ಹಾಕ್ಕೊಳ್ಳೋಣ.
ನೋಡ್ಕೊಳ್ಳಿ, ಸ್ವಲ್ಪ ನೀರು ಜಾಸ್ತಿ ಅನ್ಸಿದ್ರೆ ಕಡಿಮೆ ಮಾಡ್ಬೋದು. ಇದಕ್ಕೆ ನಿಮಗೆ ನೀರು ದೋಸೆ ಮಾಡೋರಿಗೆ ಗೊತ್ತಿರುತ್ತೆ, ಅದೇ ರೀತಿಯಲ್ಲಿ ಒಂದು ಹದ ಬರಬೇಕು. ಆಮೇಲೆ ಇದು ನೋಡಿ, ಇಟ್ಟ ತಕ್ಷಣ ಗಟ್ಟಿಯಾಗಕ್ಕೆ ಶುರುವಾಗತ್ತೆ. ಇಷ್ಟು ನೀರು ಹಾಕ್ಕೊಂಡು ಕೈ ಆಡ್ತಾನೇ ಇರಬೇಕು ಕೈ, ಯಾಕಂದರೆ ಇದು ತಳ ಕಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಮತ್ತೆ ನಾನೊಂದು ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ನಿಮ್ಮ ಸಿಹಿಗೆ ತಕ್ಕಷ್ಟು ಬೆಲ್ಲನೂ ಹಾಕ್ಬೋದು. ನಾನು ಒಂದು ಕಪ್ ಹಾಕ್ಕೊತೀನಿ. ಇದನ್ನು ನಾವು ಚೆನ್ನಾಗಿ ಕೈ ತೆಗಿಬಾರ್ದು, ಯಾಕಂದರೆ ಅದು ಗಟ್ಟಿ ಆಗ್ತಾ ಬರುತ್ತೆ, ಬುಡ ಹಿಡಿಯುತ್ತೆ. ಚೆನ್ನಾಗಿ ಕಲಿಸ್ತಾ ಇರಬೇಕು. ಇದರಲ್ಲಿ ಈ ಹಾಲ್ಬಾಯಲ್ಲಿ ಇನ್ನು ರಾಗಿದು ಹಾಲ್ಬಾಯಿ ಮಾಡ್ಬೋದು, ಮತ್ತು ರವೆದು ಹಾಲ್ಬಾಯಿ ಮಾಡ್ತಾರೆ. ಆದರೆ ಸಂಪ್ರದಾಯದಲ್ಲಿ ಅಂದರೆ ಈ ಅಕ್ಕಿದೇ ಮಾಡ್ತಾ ಇದ್ದಿದ್ದು. ಹಾಗಾಗಿ ನಾನು ಹಳೆ ಅಡುಗೆ ಅಕ್ಕಿಯ ಹಾಲ್ಬಾಯಿನೇ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಬೇಕಾದರೆ ಸ್ವಲ್ಪ ಸಣ್ಣ ಉರಿ ಮಾಡ್ಕೊಳ್ಳೋಣ, ಯಾಕಂದರೆ ಫಸ್ಟ್ ಟೈಮ್ ಮಾಡಬೇಕಂದ್ರೆ ಯಾರಿಗಾದ್ರೂ ಒಂದೇ ಸತಿ ಬೇಗ ಜೋರು ಉರಿ ಆಗಿಬಿಟ್ರೆ ಬೇಗ ಬೇಗ ಗಟ್ಟಿ ಆಗುತ್ತೆ. ಈ ಥರ ಅದನ್ನು ಕಲಿಸ್ತಾ ಹೋಗಬೇಕು. ಇದಕ್ಕೆ ಒಂದು 4ರಿಂದ ಒಂದು 5 ನಿಮಿಷ ಬೇಕು, ಕಲಿಸ್ತಾ ಇರಲೇಬೇಕು. ಕಲಸೋಣ. ನೋಡಿ, ಈ ಥರ ಕೈ ಬಿಡ್ದಂಗೆ ಇದನ್ನು ಕಲಿಸ್ತಾ ಇರಬೇಕು. ಹಲ್ವಾ ಮಾಡಿದವ್ರಿಗೆಲ್ಲ ಗೊತ್ತಿರುತ್ತೆ, ತಳ ಅಂಟಬಾರ್ದು. ನಾನೀಗ ನಾನ್ ಸ್ಟಿಕ್ ತೊಗೊಂಡಿದ್ದೀನಿ. ಮುಂಚೆಲ್ಲ ನಾನ್ ಸ್ಟಿಕ್ ಇರ್ತಾ ಇರಲಿಲ್ಲ, ದಪ್ಪ ತಪ್ಪಲೆ ತೊಗೊತಾ ಇದ್ರು, ಅಂದರೆ ಬಾಣಲೆ ಸ್ವಲ್ಪ ದಪ್ಪದ್ದು. ಹೀಗೆ ಮಾಡ್ತಾ ಇರಬೇಕು, ಅದು ಗಟ್ಟಿ ಆಗ್ತಾ ಬರುತ್ತೆ. ಇದು ಆ್ಯಕ್ಚುಲಿ ಸಾಮಗ್ರಿಗಳು ಸ್ವಲ್ಪ ಕಡಿಮೆನೇ, ಆದರೆ ಇದು ತುಂಬ ಇಂಪಾರ್ಟೆಂಟು, ಬಹಳ ಮುಖ್ಯ. ಯಾಕಂದರೆ ನಾವು ಒಲೆ ಮುಂದೆನೇ ನಿಂತ್ಕೋಬೇಕು, ಮತ್ತು ಈ ಥರ ಮಾಡ್ತಾನೇ ಇರಬೇಕು. ಅದು ಮತ್ತು ಗಟ್ಟಿ ಆದರೆ ಮತ್ತು ಗಂಟು ಗಂಟಾಗತ್ತೆ. ಆ ಗಂಟು ಗಂಟು ಆಗದಿದ್ದಂಗೆ ನಾವು ಕಲಿಸ್ತಾ ಇರಬೇಕು. ಆದ್ದರಿಂದ ಸಣ್ಣ ಉರಿಯಲ್ಲೇ ನಾವು ಮಾಡಬೇಕು. ನೋಡಿ ಹೇಗೆ ಗಟ್ಟಿ ಆಯಿತು, ಇನ್ನೂ ಗಟ್ಟಿ ಆಗುತ್ತೆ. ಅದು ಸ್ವಲ್ಪ ಮಾಡ್ತಾ ಇರೋಣ. ಈ ಥರ ನೋಡಿ, ಬೆಲ್ಲನೂ ಎಲ್ಲ ಕರಗ್ಬಿಟ್ಟು ಕಲರ್ ಚೇಂಜ್ ಆಯಿತು ನೋಡಿ. ಬಿಳಿ ಅಕ್ಕಿ, ಬಿಳಿ ಕಾಯಿ, ಬೆಲ್ಲ ಹಾಕಿರೋದ್ರಿಂದ ಕಲರ್ ಚೇಂಜ್ ಆಗಿ ಆ ಕನ್ಸಿಸ್ಟೆನ್ಸಿ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಅದನ್ನು ಮಾಡೋಣ. ಇದಕ್ಕೂ ಒಂದೆರಡು ನಿಮಿಷ ಬೇಕು, ಇನ್ನೂ ಒಂಚೂರು ಗಟ್ಟಿ ಆಗಬೇಕಿದು. ನೋಡಿ, ಈ ಥರ ತಳ ಬಿಟ್ಕೊಳ್ತಾ ಬರುತ್ತೆ. ಆವಾಗ ನಾವೇನು ಮಾಡಬೇಕು ಅಂದರೆ, ಇದು ಆಲ್ಮೋಸ್ಟ್ 90% ಆಗಿದೆ ಅಂತ ಏನು ಮಾಡಬೇಕು ಅಂದರೆ, ಸ್ವಲ್ಪ ತುಪ್ಪ ಹಾಕೋಣ. ನೀವು ಬೇಕು ಅಂದರೆ ಜಾಸ್ತಿ ತುಪ್ಪನೂ ಹಾಕೋಬೋದು, ರುಚಿ ಚೆನ್ನಾಗೇ ಇರುತ್ತೆ. ನಾನೊಂದು 1/4 ಕಪ್ಪಿನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗೇನು ಯೋಚನೆ ಇಲ್ಲ ಏನು, ಯಾಕಂದರೆ ಒಂದು ಸತಿ ತುಪ್ಪ ಹಾಕಿದ ತಕ್ಷಣ ನೋಡಿ ತಳದಿಂದ ಹಿಂಗೆ ಬರ್ತಾ ಇದೆ, ಏನು ಅಂಟೋ ಚಾನ್ಸೇ ಇಲ್ಲ. ಸೊ ಇದಾಗಿದೆ ಆಲ್ಮೋಸ್ಟು. ಈಗ ಏನು ಮಾಡೋಣ ಅಂದರೆ, ನೋಡಿ ತುಪ್ಪ ಎಲ್ಲ ಬಿಟ್ಕೊಂಡು ಬರುತ್ತೆ, ಬುಡದಿಂದ ಎಲ್ಲ ನೀಟಾಗಿ ಬರ್ತಾ ಇದೆ ಹಲ್ವಾದಾಗೆ ಆಗಿದೆ ಇದು. ಇದನ್ನೇನು ಮಾಡೋಣ ಅಂದರೆ, ಒಂದು ತಟ್ಟೆಯಲ್ಲಿ ತುಪ್ಪ ಚೆನ್ನಾಗಿ ಸವರಿ ಇಟ್ಕೊಂಡಿದ್ದೀನಿ, ಅಂಟಬಾರ್ದು ಅಂತ ಹೇಳಿ. ಅದಕ್ಕೆ ನಾವಿದನ್ನು ತೆಗೆದು ಬಿಡೋಣ. ಸೌಟನ್ನು ಪಕ್ಕದಲ್ಲಿಟ್ಟು ಆಫ್ ಮಾಡಿ ತುಪ್ಪ ಸವರಿದ ತಟ್ಟೆಗೆ ಈ ಥರ ಹಾಕ್ಬಿಡೋಣ. ನಿಮಗೆ ಎಷ್ಟು ದಪ್ಪ ಬೇಕೋ ಇದನ್ನು ಹಾಕ್ಕೊಂಡ್ರೆ ಆಯಿತು. ಒಂದು ಸತಿ ಅದನ್ನು ನೀಟಾಗಿ ಲೆವೆಲ್ ಮಾಡೋಣ. ನೋಡಿ, ಗಮ್ ಅಂತ ಪರಿಮಳ ಬರ್ತಾ ಇದೆ. ಹಾಲ್ಬಾಯಿ, ಆ ತುಪ್ಪದ ಪರಿಮಳಕ್ಕೆ ಏಲಕ್ಕಿ. ಆದರೆ ಏನು ಅಂದರೆ ಇದು ಬಿಸಿ ಇದ್ದಾಗ ತಿನ್ನೋಕ್ಕಾಗಲ್ಲ, ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾಗಲಿ.
ಹಾಲ್ಬಾಯಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಅಕ್ಕಿ, ತೆಂಗಿನಕಾಯಿ ತುರಿ, ಏಲಕ್ಕಿ ಪುಡಿ, ಬೆಲ್ಲ, ತುಪ್ಪ. ಹಾಲ್ಬಾಯಿ ಮಾಡುವ ವಿಧಾನ: ಮೊದಲು ಮಿಕ್ಸಿ ಜಾರಿಗೆ 3ರಿಂದ 4 ಗಂಟೆ ನೆನೆಸಿದ ಅಕ್ಕಿ, ಹಸಿ ತೆಂಗಿನಕಾಯಿ ತುರಿ, ಏಲಕ್ಕಿ ಪುಡಿ, ನೀರು ಹಾಕಿ ನುಣ್ಣಗೆ ರುಬ್ಬಿ. ನಂತರ ಸ್ಟವ್ ಹಚ್ಚಿ ಪ್ಯಾನ್ಗೆ ರುಬ್ಬಿದ ಮಿಶ್ರಣ, ಬೆಲ್ಲ, ನೀರು, ತುಪ್ಪ ಹಾಕಿ ಚೆನ್ನಾಗಿ ತಿರುವಿ. ತುಪ್ಪ ಸವರಿದ ತಟ್ಟೆಗೆ ಹಾಕಿ ತಣ್ಣಗಾದ ಮೇಲೆ ಕಟ್ ಮಾಡಿದರೆ ರುಚಿ ರುಚಿಯಾದ ಹಾಲ್ಬಾಯಿ ಸವಿಯಲು ಸಿದ್ಧ.